ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ತುಳಸಿ ಹಬ್ಬದಲ್ಲಿ ನಾವು ತುಳಸಿಯನ್ನು ಯಾವ ಒಂದು ದಿಕ್ಕಿನಲ್ಲಿ ಇಟ್ಟು ಪೂಜೆ ಮಾಡಬೇಕಾಗುತ್ತದೆ, ಹಾಗೆ ಎಂದು ಆಚರಣೆ ಮಾಡಬೇಕು, ಈಗ ಹಾಗೆಯೇ ತುಳಸಿ ಹಬ್ಬದ ಸಂಬಂಧಪಟ್ಟಂತೆ ನಾನು ಇನ್ನೂ ಸಾಕಷ್ಟು ಮಾಹಿತಿಗಳನ್ನ ಇವತ್ತು ತಿಳಿಸಿಕೊಡ್ತಾ ಇದ್ದೇನೆ. ನೋಡಿ, ನಮಗೆ ತುಳಸಿ ವಿವಾಹ ಅನ್ನುವಂಥದ್ದು ಪ್ರಾರಂಭವಾಗುವಂಥದ್ದು ಕಾರ್ತಿಕ ಮಾಸ ಶುಕ್ಲ ಪಕ್ಷ ದ್ವಾದಶಿ ತಿಥಿ ಎಂದು 2ನೇ ತಾರೀಕು ಭಾನುವಾರ ಬೆಳಿಗ್ಗೆ 7:32 ಪ್ರಾರಂಭವಾಗಿರುವಂಥದ್ದು. 3ನೇ ತಾರೀಕು ಸೋಮವಾರ ಬೆಳಗಿನ ಜಾವ 5:08 ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಭಾನುವಾರವೇ ಆಗಿರುತ್ತದೆ. ಹಾಗೇನೆ ಈ ತುಳಸಿ ವಿವಾಹದ ಸಮಯದಲ್ಲಿ ನಾವು ತುಳಸಿ ಕಟ್ಟೆಯನ್ನು ಯಾವ ದಿಕ್ಕಿನಲ್ಲಿ ಇಟ್ಟು ಪೂಜೆ ಮಾಡಿದರೆ ತುಂಬಾನೇ ಒಳ್ಳೆಯದು ಅನ್ನುವುದಾದರೆ, ಈಗ ತುಳಸಿ ಹಬ್ಬ ಅಂತಲ್ಲ, ಪ್ರತಿನಿತ್ಯವೂ ಕೂಡ ನಾವು ಯಾವ ಒಂದು ದಿಕ್ಕಿನಲ್ಲಿ ಇಟ್ಟು ಪೂಜೆ ಮಾಡಿದರೆ ಒಳ್ಳೆಯದು ಅನ್ನುವುದಾದ್ರೆ, ನೋಡಿ, ಪೂರ್ವ ಅನ್ನೋದು ಸೂರ್ಯೋದಯದ ದಿಕ್ಕಾಗಿರುತ್ತದೆ. ಆ ಒಂದು ನಾವು ಪೂರ್ವದ ದಿಕ್ಕಿನಲ್ಲಿ ಇಟ್ಟು ಪೂಜೆ ಮಾಡಿದಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಕುಟುಂಬದಲ್ಲಿ ಆರೋಗ್ಯ, ಐಶ್ವರ್ಯ, ಒಂದು ಧಾರ್ಮಿಕ ಶಾಂತಿ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಅದೇ ರೀತಿನೇ ನಾವು ಉತ್ತರ ದಿಕ್ಕಿನಲ್ಲಿ ಇಟ್ಟರೆ ನಮ್ಗೆಲ್ಲ ಒಂದು ಲಕ್ಷ್ಮೀ ಕಟಾಕ್ಷವು ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗಾದ್ರೆ ಯಾವ ದಿಕ್ಕಿನಲ್ಲಿ ಇಡಲೇಬಾರದು, ಕಾರಣವೇನಪ್ಪ ಅನ್ನುವುದಾದರೆ, ನೋಡಿ, ದಕ್ಷಿಣ ದಿಕ್ಕು ಇದು ಯಮನ ದಿಕ್ಕಾಗಿರುತ್ತದೆ. ಈ ದಿಕ್ಕಿನಲ್ಲಿ ನಾವು ಪ್ರತಿನಿತ್ಯವೂ ಕೂಡ ತುಳಸಿ ಗಿಡವನ್ನು ಇಟ್ಟಿದ್ದೇ ಆದಲ್ಲಿ ಅಶುಭ ಆಗಿರುತ್ತದೆ, ಜೊತೆಲಿ ಧನವ್ಯಯ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಮತ್ತೊಂದು ದಿಕ್ಕು ಯಾವ್ದಪ್ಪ ಅಂತಂದ್ರೆ ಪಶ್ಚಿಮ ದಿಕ್ಕು. ಇದು ಕೂಡ ಸೂರ್ಯಾಸ್ತದ ದಿಕ್ಕಾಗಿರುತ್ತದೆ. ಇದು ನಮಗೆ ಬೆಳವಣಿಗೆಗೆ ಅಡ್ಡಿ ಮಾಡ್ತದೆ. ಅಂದ್ರೆ ನಾವು ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೂ ಕೂಡ ಅದಕ್ಕೆ ಒಂದು ಅಡ್ಡಿ ಆಗುವಂಥದ್ದು. ಹಾಗಾಗಿ ದಕ್ಷಿಣ ದಿಕ್ಕು ಪಶ್ಚಿಮ ದಿಕ್ಕು ಬೇಡ. ನಾನೀಗ ನಿಮ್ಗೆ ತಿಳಿಸ್ಕೊಟ್ಟಿರುವಂತ ಉತ್ತರ ಪೂರ್ವ ದಿಕ್ಕಿನಲ್ಲಿ ನಮಗೆ ತುಂಬಾನೇ ಸೂಕ್ತವಾದ ದಿಕ್ಕಾಗಿರುತ್ತದೆ. ಆ ಒಂದು ದಿಕ್ಕಿನಲ್ಲಿ ಪ್ರತಿನಿತ್ಯವೂ ಅಷ್ಟೇ. ಹಾಗೆ ಈ ತುಳಸಿ ವಿವಾಹ ಅಂತ ಸಂದರ್ಭದಲ್ಲಿ ತುಳಸಿ ಕಟ್ಟೆನೂ ಅಷ್ಟೇ ನೀವು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಇಟ್ಟು ನೀವು ಪೂಜೆ ಮಾಡಿದರೆ ತುಂಬಾನೇ ಒಳ್ಳೆಯದು. ನೋಡಿ, ನಾನಿವಾಗ ನಿಮಗೆ ತುಳಸಿ ಗಿಡಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪರಿಹಾರಗಳನ್ನು ತಿಳಿಸ್ಕೊಡ್ಬೇಕು ಅನ್ಕೊಂಡಿದ್ದೇನೆ. ಅಂದ್ರೆ ಕೆಲವೊಂದು ವಸ್ತುಗಳು ನಾವು ತುಳಸಿ ಗಿಡದ ಮುಂದೆ ಇಟ್ಟಿದ್ದೇ ಆದಲ್ಲಿ ನಮಗೆ ಬಡತನ ನಿವಾರಣೆ ಆಗುವುದು, ಜೊತೆಯಲ್ಲಿ ನಮ್ಮಲ್ಲಿ ಒಂದು ಧನಪ್ರಾಪ್ತಿ ಕೂಡ ಹೆಚ್ಚಾಗ್ತಾ ಹೋಗುವಂಥದ್ದು. ನಿಮ್ಗೆ ಈಗಾಗಲೇ ಎಲ್ಲ ಪ್ರತಿಯೊಬ್ಬರು ಕೂಡ ಗೊತ್ತಿರುವ ಹಾಗೆ ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ನಾವು ತುಳಸಿಯನ್ನು ಕೇವಲ ಗಿಡವಾಗಿ ನೋಡುವುದಿಲ್ಲ, ಅದು ತುಂಬಾನೇ ಒಂದು ಲಕ್ಷ್ಮೀ ಸಂಕೇತವಾಗಿರುತ್ತದೆ. ಹಾಗೆ ಒಂದು ಪವಿತ್ರವಾದ ಗಿಡ ಅಂತಲೇ ನಾವು ಅಂದುಕೊಂಡು ನಾವು ಈ ಪೂಜೆಯನ್ನು ಮಾಡ್ತಾ ಇರ್ತೇವೆ. ಪ್ರತಿ ಒಂದು ಮನೆಗಳಲ್ಲೂ ಕೂಡ ತುಳಸಿ ಗಿಡ ಇದ್ದೇ ಇರುತ್ತೆ, ಇಲ್ಲದೇ ಇರೋಂಥ ಮನೆಗಳು ತುಂಬಾನೇ ಕಮ್ಮಿ ಈಗಂತೂ. ಹಾಗಾಗಿ ನಾವು ಈ ಒಂದು ಗಿಡವನ್ನು ಮನೇಲಿ ಇಟ್ಟು ಬೆಳಿಗ್ಗೆ ಮತ್ತು ಸಂಜೆಯ ಸಮಯದಲ್ಲಿ ನಾವು ಒಂದು ದೀಪಾರಾಧನೆ ಮಾಡಿ ಪೂಜಿಸಿದಲ್ಲೇ ಆದಲ್ಲಿ ನಮ್ಮ ಮನೆಗೆ ಯಾವುದೇ ರೀತಿಯ ಒಂದು ದೃಷ್ಟಿ ಕೂಡ ತಗಲೋದಿಲ್ಲ. ಆಮೇಲೆ ಮತ್ತೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಪದ್ಮ ಪುರಾಣದಲ್ಲಿ ತುಳಸಿಯ ಮಹತ್ವದ ಬಗ್ಗೆ ತುಂಬಾನೇ ತಿಳಿಸಲಾಗಿದೆ. ಅದರಲ್ಲೂ ವಿಶೇಷವಾಗಿ ಈ ಒಂದು ತುಳಸಿ ವಿವಾಹದ ಸಂದರ್ಭದಲ್ಲಿ ಸಾಲಿಗ್ರಾಮದ ಜೊತೆಗೆ ತುಳಸಿಯನ್ನು ಇಟ್ಟು ಪೂಜೆ ಮಾಡ್ತೇವೆ. ಅಂದ್ರೆ ಸಾಲಿಗ್ರಾಮ ಅಂದ್ರೆ ವಿಷ್ಣುವಿನ ಅವತಾರವೇ. ವಿಷ್ಣುವಿಗೆ ತುಳಸಿ ಅಂತ ಅಂದ್ರೆ ತುಂಬಾನೇ ಪ್ರಿಯವಾದದ್ದು. ಅದಕ್ಕಾಗಿ ನಾವು ವಿಷ್ಣುವಿನ ಪೂಜೆಯಲ್ಲಿ ನಾವು ತುಳಸಿಯನ್ನು ಯಥೇಚ್ಛವಾಗಿ ಬಳಸಿ ಪೂಜೆ ಮಾಡ್ತೇವೆ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಏಕಾದಶಿ ಸಮಯದಲ್ಲಿ ನಾವು ಹೆಚ್ಚಾಗಿ ತುಳಸಿಯನ್ನು ಬಳಸಿಕೊಂಡು ನಾವು ಪೂಜೆಯನ್ನು ಮಾಡ್ತಾ ಇರ್ತೇವೆ. ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸೋದ್ರಿಂದ ತುಳಸಿ ತುಂಬಾನೇ ನಮಗೆ ಬೇಗನೆ ಒಲಿತಾರೆ. ಜೊತೆಯಲ್ಲಿ ವಿಷ್ಣು ಮತ್ತು ಲಕ್ಷ್ಮಿಯ ಒಂದು ಹೆಚ್ಚಿನ ಅನುಗ್ರಹ ಕೂಡ ನಮಗೆ ಸಿಗ್ತಾ ಹೋಗುತ್ತದೆ. ನೋಡಿ, ಪ್ರತಿನಿತ್ಯವೂ ಅಷ್ಟೇ ಬೆಳಗ್ಗೆ ಆಗದೆ ಹೋದ್ರೆ ಪರವಾಗಿಲ್ಲ, ಸಂಜೆಯ ಸಮಯದಲ್ಲಿ ನಾವು ತುಳಸಿ ಗಿಡದ ಬಳಿ ಒಂದು ದೀಪವನ್ನು ಹಚ್ಚಿಡುವುದು ತುಂಬಾನೇ ಒಳ್ಳೆಯದು. ಹಾಗೆ ತುಳಸಿ ಗಿಡ ಎಲ್ಲಿರುತ್ತದೆಯೋ ಆ ಒಂದು ಪರಿಸರ ಏನಿರುತ್ತೋ ಅದ್ರ ಸುತ್ತಮುತ್ತ ಏನು ಪರಿಸರ ಇರುತ್ತೋ ಅಲ್ಲಿ ನಮ್ಗೆ ಏನಪ್ಪಾ ಅಂದ್ರೆ ದೇವತೆಗಳು ವಾಸ ಇರ್ತಾರಂತೆ. ಹಾಗಾಗಿ ಆ ಒಂದು ತುಳಸಿಯಿಂದ ಹೊರಸೂಸುವಂತ ಒಂದು ಸುಗಂಧ ಏನಪ್ಪಾ ಅಂತಂದ್ರೆ ದೇವತೆಗಳನ್ನು ಆಕರ್ಷಿಸುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ಗಿಡ ತುಂಬಾನೇ ಮಹತ್ವವಾದದ್ದು. ಆ ಗಿಡದ ಹತ್ರ ನಾವು ಯಾವುದೇ ರೀತಿಯ ಒಂದು ಅಪವಿತ್ರ ಮಾಡಬಾರ್ದು. ಅಂದ್ರೆ ಚಪ್ಪಲಿ ಬಿಡುವಂಥದ್ದು, ಕಸ ಹಾಕುವಂಥದ್ದು, ಪೊರಕೆ ಇಡುವಂಥದ್ದು, ಅದು ಯಾವುದನ್ನು ಕೂಡ ನಾವು ಮಾಡಲೇಬಾರದು. ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಇದು ಪ್ರತಿಯೊಬ್ರು ಕೂಡ ಇದು ತಿಳ್ಕೊಳ್ಳೇಬೇಕು. ತುಳಸಿ ಗಿಡದ ಮಣ್ಣು ಏನಪ್ಪಾ ಅಂದ್ರೆ ತುಂಬಾ ಶ್ರೇಷ್ಠವಾದದ್ದು. ನಿಮಗೆ ಗೊತ್ತಿರ್ಬೋದು, ಆ ಮಣ್ಣಿನಲ್ಲಿ ನಮಗೆ ತುಳಸಿ ಬೀಜ ಮತ್ತೆ ತುಳಸಿ ಎಲೆಗಳು ಯಾವಾಗ್ಲೂ ಬಿದ್ದಿರ್ತವೆ. ಈ ಒಂದು ತುಳಸಿ ಗಿಡದಲ್ಲಿ ನಮ್ಗೆ ಏನಪ್ಪಾ ಅಂತಂದ್ರೆ ಇದು ನಮಗೆ ದೇವರು ಕೊಟ್ಟ ವರನ ಅಂತ ನಾವ್ ಹೇಳ್ಕೋಬಹುದು. ಯಾಕಂದ್ರೆ ಅಷ್ಟು ಶ್ರೇಷ್ಠವಾಗಿರುವಂತ ತುಳಸಿ ಇದು. ಹಾಗಾಗಿ ಈ ಒಂದು ಶುಭ ದಿನಗಳಲ್ಲಿ, ಅಂದ್ರೆ ಹಬ್ಬದ ದಿನಗಳೇ ಅಂತಲ್ಲ, ಈಗ ನೀವು ಪ್ರತಿನಿತ್ಯ ಹೊರಗೆ ಹೋಗ್ತಾನೆ ಇರ್ತೀರಲ್ವಾ, ಆ ಒಂದು ಸಂದರ್ಭದಲ್ಲಿ ತುಳಸಿ ಗಿಡದ ಒಂದು ಬುಡದಲ್ಲಿರುವಂತ ಮಣ್ಣನ್ನು ಒಂದ್ ಸ್ವಲ್ಪ ಹಣೆಗೆ ಹಚ್ಕೊಂಡು ಹೋಗೋದ್ರಿಂದ ನಮ್ಗೆ ಯಾರದೇ ಒಂದು ದೃಷ್ಟಿನೂ ಸಹ ಬೀಳೋದಿಲ್ಲ, ಕೆಟ್ಟ ದೃಷ್ಟಿ ತಾಕೋದಿಲ್ಲ. ಆಮೇಲೆ ನಾವು ಹೋಗುವಂತ ಕೆಲಸಗಳಲ್ಲಿ ಕೂಡ ನಮ್ಗೆ ಯಶಸ್ಸು ಸಿಗ್ತಾ ಹೋಗುತ್ತದೆ. ಇದನ್ನು ನೀವು ನಿಮ್ಮ ಜೀವನದ ಅಳವಡಿಸ್ಕೊಂಡು ನೋಡಿ, ನಿಮ್ಮಲ್ಲೇ ಒಂದು ಬದಲಾವಣೆಗಳನ್ನು ನೀವು ಕಾಣ್ತಾ ಹೋಗ್ತೀರಿ. ಹಾಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ತುಳಸಿ ಮಾಲೆಯನ್ನು ಧರಿಸೋದ್ರಿಂದನೂ ಕೂಡ ಮನಸ್ಸಿನಲ್ಲಿ ಒಂದು ಪವಿತ್ರತೆ ಭಾವ ಹೆಚ್ಚಾಗ್ತಾ ಹೋಗುತ್ತದೆ, ದೇವರಲ್ಲಿ ಒಂದು ನಂಬಿಕೆ ಶ್ರದ್ಧೆ ಹೆಚ್ಚಾಗ್ತಾ ಹೋಗುತ್ತದೆ. ಆದ್ರೆ ಈ ಮಾಲೆಯನ್ನು ಧರಿಸಿದ್ರೆ ನಾವು ಮದ್ಯಪಾನ ಮಾಡುವಂಥದ್ದಾಗಿರ್ಬೋದು ಅಥವಾ ಮಾಂಸಾಹಾರ ಸೇವನೆ ಮಾಡುವಂಥದ್ದಾಗಿರ್ಬೋದು, ಇವೆಲ್ಲಾನು ಮಾಡೋದಕ್ಕೆ ಬರೋದಿಲ್ಲ. ರಾತ್ರಿ ವೇಳೆ ಹಾಕೊಂಡು, ಅಂದ್ರೆ ಸಾಂಸಾರಿಕ ಜೀವನ ನಡೆಸುವಂತ ರಾತ್ರಿ ಸಮಯದಲ್ಲಿ ಹಾಕೊಂಡು ಮಲ್ಕೋಬಾರ್ದು. ಇವನ್ನೆಲ್ಲವನ್ನು ನಾವು ಪಾಲನೆ ಮಾಡಿದಾಗ ತುಳಸಿ ಮಾಲೆಯನ್ನು ಹಾಕೊಂಡ್ರೆ ಖಂಡಿತವಾಗ್ಲೂ ತುಂಬಾನೇ ಒಳ್ಳೇದು. ಮಕ್ಕಳಿಗೂ ಕೂಡ ಹಾಕ್ಬೋದು, ಇದನ್ನ ದೊಡ್ಡವರು ಕೂಡ ಹಾಕಿಕೊಳ್ಳಬಹುದು. ಹಾಗೆ ತುಳಸಿ ಗಿಡವನ್ನು ನಿಮ್ಮ ಮನೆಯ ಮುಂಭಾಗದಲ್ಲಿ ಕಾಣುವ ರೀತಿಯಲ್ಲೇ ಇಟ್ಟುಕೊಳ್ಳಿ. ಯಾಕಂದ್ರೆ ನಾವು ಬಾಗಿಲನ್ನು ತೆಗೆದ ತಕ್ಷಣ ನಮಗೆ ತುಳಸಿ ಗಿಡವು ಕಾಣಬೇಕು. ಆ ರೀತಿಯಾಗಿ ಆದಷ್ಟು ಇಟ್ಕೊಂಡು ನೀವು ಪೂಜೆ ಮಾಡಿದರೆ ತುಂಬಾನೇ ಒಳ್ಳೆಯದು. ಜೊತೆಯಲ್ಲಿ ಸ್ವಲ್ಪ ಎತ್ತರದ ಸ್ಥಳದಲ್ಲಿ ಇಟ್ಟರೆ ಇನ್ನೂ ಒಳ್ಳೆಯದು. ಕಾರಣ ಏನಪ್ಪಾ ಅಂತಂದ್ರೆ, ನಾವು ಬಾಗಿಲ ಮುಂದೆ ನಾವೇ ಅಂತಲ್ಲ, ಯಾರೇ ಬರ್ಬೋದು. ಬರುವಂತ ಸಂದರ್ಭದಲ್ಲಿ ಚಪ್ಪಲಿ ಹಾಕೊಂಡು ಬಂದಾಗ ಅದ್ರ ಧೂಳು ನಮಗೆ ತುಳಸಿಗೆ ತಗಲ್ಬಾರ್ದು. ಹಾಗಾಗಿ ಆದಷ್ಟು ಸ್ವಲ್ಪ ಎತ್ತರದ ಸ್ಥಳದಲ್ಲೇ ಇಡಬೇಕಾಗುತ್ತದೆ.
ದಿನನಿತ್ಯ ನೀವು ನೀರನ್ನು ಹಾಕಿ ಪೂಜೆಯನ್ನು ಮಾಡ್ಕೊಳ್ಳಿ. ಹಾಗೇನೆ ಸೂರ್ಯಾಸ್ತ ಆದ ನಂತರದಲ್ಲಿ ನೀರನ್ನು ಹಾಕೋದಕ್ಕೆ ಹೋಗಬೇಡಿ, ತುಳಸಿಯನ್ನು ಕೀಳೋದಕ್ಕೆ ಹೋಗಬೇಡಿ. ಆದಷ್ಟು ಬೆಳಿಗ್ಗೆ ನೀವು ಸೂರ್ಯೋದಯ ಆದ ನಂತರದಲ್ಲಿ ನೀವು ತುಳಸಿ ಕೀಳುವಂಥದ್ದು, ನೀರನ್ನು ಹಾಕುವಂಥದ್ದು ಮಾಡಿದರೆ ಒಳ್ಳೆಯದು. ಸೊ ಫ್ರೆಂಡ್ಸ್, ಇನ್ನು ತುಳಸಿ ಪೂಜೆಯ ಬಗ್ಗೆ ಆಗಿರ್ಬೋದು, ತುಳಸಿ ಗಿಡದ ಬಗ್ಗೆ ಆಗಿರ್ಬೋದು, ಇನ್ನೂ ಹೆಚ್ಚಿನ ಮಾಹಿತಿಗಳು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ತುಂಬಾ ಜನ ಕೇಳ್ತಾ ಇದ್ರೆ ತುಳಸಿ ಗಿಡವನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತೇಳಿ, ಅದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಎಲ್ಲರೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸಿದ್ದೇನೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.